ಚಿತ್ರದುರ್ಗ ಜಿಲ್ಲೆಯಲ್ಲಿ ರೊಚ್ಚಿಗೆದ್ದಿದ್ದಾರೆ ಅಲೆಮಾರಿ ಕಲಾವಿದರು. ಒಳ ಮೀಸಲಾತಿ ವಂಚಿತ ಸಮುದಾಯಗಳಿಂದ ಪ್ರತಿಭಟನೆ ಆಗಿದೆ. ಪರಿಶಿಷ್ಟ ಜಾತಿ 59ನೇ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯ ವಿವಿಧ ವೇಷಧಾರಿಗಳಾಗಿ ಡಿಸಿ ಕಚೇರಿಯ ಮುಂಭಾಗದಲ್ಲಿ ಧರಣಿಯನ್ನು ಮಾಡಿದರು. ಅಲೆಮಾರಿಗಳಿಗೆ ಒಂದರಷ್ಟು ಪ್ರತ್ಯೇಕ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿದ್ದಾರೆ. ಬೃಹತ್ ಮೆರವಣಿಗೆಯ ಮೂಲಕ ಪ್ರತಿಭಟನೆ ಹಾಗೂ ಧರಣಿಯನ್ನು ಮಾಡಿರುವಂಥದ್ದು. ಜೋಗಿಗಳು, ಕಿಂದರಿ ಜೋಗಿ, ಸಿಂದೋಳಿ ಮತ್ತು ಬುಡಬುಡಿಕೆ, ಮೊಂಡರು, ಆಮೇಲೆ ದೊಂಬರು ಮತ್ತು ಶಿಳ್ಳೆಖ್ಯಾತ ಹಂದಿಜೋಗಿಗಳು ಈ ಒಂದು ಅಂದರೆ ಅವರ ಕ್ಯಾಸ್ಟಲ್ಲಿ ಈ ರೀತಿ ಒಂದು ಸಬ್ ಕ್ಯಾಸ್ಟ್ ಬರುತ್ತಲ್ಲ, ಅವರೆಲ್ಲರೂ ಕೂಡ ಈ ಒಂದು ಕಲಾವಿದರು ಎಲ್ಲರೂ ಬಂದು ಈ ರೀತಿಯ ಒಂದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ.